Hi friends, welcome back to my channel. ನಾನು ನಿಮ್ಮ ಪ್ರೀತಿ ಅನು. ಮತ್ತು ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? ಚೆನ್ನಾಗಿದ್ದೀರಾ ಅಂತ ತಿಳ್ಕೊತೀನಿ. ತುಂಬ ಲಾಂಗ್ ಟೈಮ್ ಆಯಿತು ಅನಿಸುತ್ತೆ. ಅಂತಂದರೆ ಏನು ಗೊತ್ತಾ, ಒಂದು ಆರೇಳು ದಿವಸ ಆಗೋಗ್ಬಿಡ್ತು ನಾನು ವೀಡಿಯೋಸ್ ಹಾಕಿ. ಬೇಜಾರು ಮಾಡ್ಕೋಬೇಡಿ, ಸ್ವಲ್ಪ ಜಾಸ್ತಿ ಬ್ಯುಸಿ ಇದ್ದೆ, ಹಾಗಾಗಿ ನಿಮಗೆ ವೀಡಿಯೋಸ್ ಹಾಕ್ಕೊಡೋಕ್ಕಾಗಿಲ್ಲ. ಆದರೆ ವೀಡಿಯೋಸ್ ಹಾಕಿಲ್ಲ ಅಂತಂದ್ರೂ ಈಗಾಗಲೇ ಆಲ್ರೆಡಿ ಹಾಕಿರೋಂಥ ವೀಡಿಯೋಸ್ನ ನೋಡಿ ಎಲ್ಲರೂ ಪ್ರಾಕ್ಟೀಸ್ ಮಾಡ್ತಿದ್ದೀರಾ ಅಂತ ಮಾತ್ರ ಗೊತ್ತಾಗ್ತಿದೆ. ಯಾಕಂದರೆ ತುಂಬ ಜನ ನನಗೆ ವಾಟ್ಸಪ್ಪಲ್ಲಿ ಕಳಿಸ್ತಾ ಇದ್ದಾರೆ, ಅವರು ಪ್ರಾಕ್ಟೀಸ್ ಮಾಡಿರೋದನ್ನು ನನಗೆ ಕಳಿಸ್ಕೊಡ್ತಿದ್ದಾರೆ. ಈ ಥರ ಒಂದು ಪ್ರಾಕ್ಟೀಸ್ ಮಾಡ್ತಾಯಿದ್ದೀವಿ ನೋಡಿ, ಹೀಗಿದೆ ಹಾಗಿದೆ ಅಂಥೇಳಿ. ನಾನು ಕೂಡ ಅವರಿಗೆ ರಿಪ್ಲೈ ರಿಪ್ಲೈ ಮಾಡ್ತಾಯಿದ್ದೀನಿ. ಆದರೆ ಏನಾಗುತ್ತೆ ಗೊತ್ತಾ, ವಾಯ್ಸ್ ಓವರ್ ಮಾಡಿ ಮತ್ತು ಎಲ್ಲ ಎಡಿಟಿಂಗ್ ಎಲ್ಲ ಮಾಡಿ ವೀಡಿಯೋ ಅಪ್ಲೋಡ್ ಮಾಡೋಕ್ಕಾಗ್ತಾಯಿಲ್ಲ, ಹಾಗಾಗಿ ಲೇಟ್ ಆಯಿತು ಅಷ್ಟೇ. ನೋಡಿ, ಇದು ಬಂದುಬಿಟ್ಟು ಏನು ಗೊತ್ತಾ, ಫ್ರಂಟಲ್ಲಿ ಇದು ಬ್ಯಾಕ್ ಬಟನ್ನು ಬ್ಲೌಸು, ಓಕೆನಾ. ಇದು ಒಂದು ಸೈಡ್ ಅಷ್ಟೇ ಅವರು ವರ್ಕ್ ಕೇಳಿದರು. ನೋಡಿದರೆ ಇದು ಫ್ರಂಟಲ್ಲಿ ಟೂ ಎರಡು ಸೈಡು ನಾವು ಹಾಕಬೇಕಿತ್ತು, ಆದರೆ ಅವರು ಪರವಾಗಿಲ್ಲ ಒಂದೇ ಸೈಡ್ ಮಾಡಿಕೊಡಿ, ನನಗೇನು ಎರಡು ಸೈಡ್ ಏನು ಬೇಡ ಅಂತ ಹೇಳಿದರು. ಬ್ಯಾಕ್ ಸೈಡ್ ಬಂದುಬಿಟ್ಟು ಇದು ಪಾಟ್ ನೆಕ್ ಇದೆ, ಅಂದರೆ ಸ್ಕ್ವಯರ್ ನೆಕ್ ಹೇಳಿದ್ದಾರೆ ಅವರು. ಪಾಟ್ ನೆಕ್ಕು ಅಲ್ಲ, ಅದು ಸ್ಕ್ವಯರ್ ನೆಕ್ ಬರುತ್ತೆ. ಇದು ಬಂದುಬಿಟ್ಟು ಮುಂದೆಗಡೆ ಈ ಥರ ಸ್ವೀಟ್ ಹಾರ್ಟ್ ಶೇಪಲ್ಲಿ ಬಂದಿದೆ, ಚೆನ್ನಾಗಿ ಬಂದಿದೆ ಮಾತ್ರ ವರ್ಕ್ ಮಾತ್ರ. ಇದು ಅವರೇ ಕಳಿಸಿದಂಥ ಒಂದು ಡಿಸೈನು. ಈ ಡಿಸೈನಲ್ಲಿ ನೀವು ನೋಡ್ಬೋದು, ಬರೀ ಬುಟ್ಟಾಸ್ಗಳು ಇದನ್ನೇ ಬುಟ್ಟಾಸೇ ಇದೆ ಜಾಸ್ತಿ, ಅದರಲ್ಲೇ ಮಾಡಿರುವಂಥ ಒಂದು ಡಿಸೈನ್ ಇದು, ಓಕೆನಾ. ನೋಡಿದರೆ ನಿಮಗೆ ಸಡನ್ನಾಗಿ ನೋಡಿದರೆ ಇದು ಕಂಪ್ಯೂಟರ್ ಎಂಬ್ರಾಯ್ಡ್ರಿ ಮಿಷಿನ್ ಅಂತಲೇ, ಮಿಷಿನಲ್ಲಿ ಮಾಡಿರುವಂಥ ವರ್ಕ್ ಅಂತಲೇ ಅಂತ ಅನಿಸುತ್ತೆ ನಿಮಗೆ. ಫುಲ್ಲು ಕಂಪ್ಲೀಟ್ ಆದಮೇಲೆ ನೋಡಿ ನೀವು. ಈ ಥರ ಪುಟ್ ಪುಟ್ಟದಾಗಿ ಹಾಕೋದನ್ನು ಪ್ರಾಕ್ಟೀಸ್ ಮಾಡಿ, ತುಂಬಾ ಚೆನ್ನಾಗಿ ಬರುತ್ತೆ. ನೋಡೋಕ್ಕೆ ಲುಕ್ ತುಂಬ ಚೆನ್ನಾಗಿರುತ್ತೆ. ನೋಡಿ, ನಾನಿವಾಗ ಯಾವ ಥರ ಇದನ್ನು ಮಾಡ್ಕೊತಿದ್ದೀನಿ ಅಂತ ನೀವು ನೋಡ್ತಾ ಇರ್ಬೋದು. ಇಲ್ಲಿ ನಾನು ಥ್ರೆಡ್ ಪೈಪಿಂಗ್ನ ಮಾಡ್ಕೊ ಪೈಪಿಂಗ್ ಥ್ರೆಡ್ಡಲ್ಲಿ ಹಾಕಿಬಿಟ್ಟು ಇದಕ್ಕೆ ಫಿಲ್ಲಿಂಗ್ ಮಾಡ್ಕೊತಾ ಇದ್ದೀನಿ. ಫಿಲ್ಲಿಂಗಲ್ಲಿ ನೀವು ನೋಡಿ, ನಿಮಗೆ ಈ ಮೆಥಡ್ನ ನಾನು ತೋರಿಸ್ಕೊಟ್ಟಿಲ್ಲ ಅಂತ ಕಾಣುತ್ತೆ. ಯಾಕೆ ಅಂತಂದರೆ ಇಲ್ಲಿ ನೋಡಿ, ಆ ಒಂದು ಅರ್ಧ ಅರ್ಧ ಭಾಗಕ್ಕೆ ನಾವು ಇಲ್ಲಿ ರೆಡ್ ಕಲರ್ ಥ್ರೆಡ್ಡಲ್ಲಿ ಮಾಡ್ತಾಯಿದ್ದೀವಿ, ಇನ್ನೊಂದು ಸ್ವಲ್ಪ ಸ್ವಲ್ಪಕ್ಕೆ ನಾವು ಗೋಲ್ಡ್ ಕಲರ್ ಥ್ರೆಡ್ನ ಮಾಡ್ಕೊತೀವಿ. ಅಂದರೆ ರೆಡ್ ಅಂತಂದರೆ ಇದು ಪ್ಯೂರ್ ರೆಡ್ ಅಲ್ಲ, ಪಿಂಕ್ ಬರುತ್ತೆ, ಫುಲ್ ಪಿಂಕ್ ಶೇಡಲ್ಲಿದೆ. ಚೆನ್ನಾಗಿದೆ ಮಾತ್ರ, ವರ್ಕೂ ಚೆನ್ನಾಗಿದೆ, ಅದು ಡಿಸೈನು ತುಂಬ ಇಷ್ಟ ಆಯಿತು ನನಗೂ. ಸಿಂಪಲಾಗಿ ಚೆನ್ನಾಗಿ ಕಾಣುತ್ತೆ ವರ್ಕು ಅಂತ ಅಂದ್ಬಿಟ್ಟು ಇಷ್ಟ ಆಯಿತು. ಇವರು ಬಂದುಬಿಟ್ಟು ನನಗೆ ಇದು ಹೊಸ ಕಸ್ಟಮರ್ ಅಂತಲೇ ಹೇಳ್ಬೋದು. ಯಾಕೆಂತಂದರೆ ಇವರ ಒಂದು ಫ್ರೆಂಡ್ಸ್ ಇರ್ಬೋದು ಅಂತ ಅನ್ಸುತ್ತೆ ಇವರೆಲ್ಲ. ಇವರು ನಮ್ಮನೆ ಹತ್ರನೇ ಇರೋದು, ಅಂದರೆ ನಮಗಿಂತ ಒಂದು ಮೂರು ನಾಲ್ಕು ಸ್ಟಾಪ್ ಮುಂದೆ ಹೋಗಬೇಕು, ಅಲ್ಲಿ ಇರೋರು ಇವರು. ಇವ್ರ ಫ್ರೆಂಡ್ ಬಂದು ಅಲ್ಲಿರೋದು, ಇವ್ರು ಬಂದು ಕೆಂಗೇರಿ ಉಪನಗರದಲ್ಲಿರೋದು. ಅಲ್ಲಿಂದ ನನಗೆ ಬ್ಲೌಸ್ನ ಕಳಿಸ್ಕೊಟ್ಟಿದ್ರು. ಹಾಗಾಗಿ ನಾನು ಅವರಿಗೆ ಇದು ವರ್ಕ್ನ ಮಾಡಿಕೊಡ್ತಾಯಿದ್ದೀನಿ. ತುಂಬಾ ಚೆನ್ನಾಗಿದೆ. ಇದಕ್ಕೆ ಸ್ಟೋನ್ ಚೈನ್ ಏನು ಹಾಕಿಲ್ಲ ನಾನು, ಬರೀ ಬಾಲ್ ಚೈನ್ ಅಷ್ಟೇ ಹಾಕಿರೋದು.
ಹಾಗಾಗಿ ಸಖತ್ತಾಗಿ ಬಂದಿದೆ ವರ್ಕ್ ಮಾತ್ರ. ನೋಡಿ ಇಲ್ಲಿ ನಾನು ಬಾಲ್ ಚೈನ್ ಹಾಕ್ತಾಯಿದ್ದೀನಿ ಇದಕ್ಕೆ. ಇದು ಗೋಲ್ಡ್ ಕಲರೇ ಮಾಡಿರೋದು, ಪಿಂಕು ಮತ್ತು ಗೋಲ್ಡು ಮತ್ತು ಇದು ಕ್ರೀಮ್ ಕಲರ್ ಥ್ರೆಡ್ಡಲ್ಲಿ ಮಾಡಿರೋದು. ಪಿಂಕ್ ನಾನು ಇದಕ್ಕೇನು ಆ್ಯಡ್ ಮಾಡೋ ಥರ ಇರಲಿಲ್ಲ. ಆದರೆ ಏನಪ್ಪ ಅಂತಂದರೆ ಸಿ ಅವರು ಏನು ಮಾಡಿದ್ದಾರೆ ಅಂದರೆ ಡಿಸೈನ್ನ ಸೆಲೆಕ್ಟ್ ಮಾಡ್ಕೊಳ್ಳುವಾಗ ಸೇಮ್ ಕಲರ್ ಕಾಂಬಿನೇಷನ್ ಕೂಡ ಅದನ್ನೇ ಸೆಲೆಕ್ಟ್ ಮಾಡಿದರು. ಹಾಗಾಗಿ ನನಗೆ ಪರ್ಫೆಕ್ಟಾಗಿ ಇದು ಏನಿದೆ ಅದೇ ಬೇಕು ಅಂತ ಹೇಳಿದರು. ಅದಕ್ಕೋಸ್ಕರ ನಾನು ಇದನ್ನು ಇದೇ ಕಲರ್ ಕಾಂಬಿನೇಷನಲ್ಲೇ ಮಾಡಿದ್ದು. ಓಕೆನಾ? ನೋಡಿ ಆಚೆ ಈಚೆ ಎರಡು ಸೈಡು ನಾನು ಇಲ್ಲಿ ಪಿಂಕ್ ಕಲರ್ ಥ್ರೆಡ್ಡು ಬ ಇದು ಬಾಲ್ ಚೈನ್ನ ಹಾಕೋತಾ ಇದ್ದೀನಿ. ನೋಡಿ ಆ ಪಿಂಕ್ ಕಲರ್ ಥ್ರೆಡ್ಡಲ್ಲಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತಂದರೆ ಅಲ್ಲಲ್ಲೇ ನಾವು ಇದು ಮಾಡಿರೋವಂಥದ್ದು ಫಿಲ್ಲಿಂಗ್ ಮಾಡಿರೋದು ಚೆನ್ನಾಗಿ ಕಾಣುತ್ತೆ. ಈ ಥರ ಒಂದು ಅಲ್ಲಲ್ಲೇ ಎಲ್ಲೆಲ್ಲೋ ಒಂಚೂರು ಚೂರೇ ಕೊಡ್ತಿದ್ವಿ ಅಲ್ವ ಫಸ್ಟೆಲ್ಲ. ಇದೇನಾಗುತ್ತೆ ಅಂತಂದರೆ ಒಂದು ಟೂ ಟು ಇಂಚು ಅಥವಾ ಒಂದೂವರೆ ಇಂಚಿಗೆ ನಾವು ಈ ಥರ ಥ್ರೆಡ್ ಕಲರ್ನ ಚೇಂಜ್ ಮಾಡ್ಕೊಂಡು ಹಾಕುವಂಥದ್ದು. ಆಯಿತಾ? ಈಗ ನಾನು ಬಾಲ್ ಚೈನ್ನ ಕಟ್ ಮಾಡ್ಕೊಂಡ್ಬಿಡ್ತೀನಿ. ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್, ಈ ಥರ ಎಲ್ಲ ಟ್ರೈ ಮಾಡಿ. ಇನ್ನೊಂದೇನು ಗೊತ್ತಾ, ಯಾವುದೇ ಆರಿ ವರ್ಕು ಇದೆಲ್ಲ ಆದರೆ ಬೇಗ ಹಾಳಾಗುತ್ತೆ ಅಂತ ಹೇಳ್ಬೋದು. ಆದರೆ ಮಿಷಿನ್ ಎಂಬ್ರಾಯ್ಡ್ರಿ ಇದೆಯಲ್ವಾ, ಕ ಕೆಲಸನೂ ಅಷ್ಟೇ ಯಾವತ್ತೂ ಇದು ಹೋಗುವಂಥ ಕೆಲಸಗಳಲ್ಲ, ಲೈಫ್ ಉಳಿಯುತ್ತೆ ಈ ಕೆಲಸಗಳಿಗೆ. ನಾವು ಮಾಡ್ಕೊಂಡಿರುವಂಥ ಡಿಸೈನ್ಸು ಅಷ್ಟೇ ಚೆನ್ನಾಗಿ ಉಳಿಯುತ್ತೆ. ಯಾಕೆಂತಂದರೆ ವಾಶ್ ಮಾಡಿದ್ರೂ ಏನೂ ಆಗಲ್ಲ ಈ ಥರ ಡಿಸೈನ್ಸ್ ಎಲ್ಲ ಮಾಡ್ಕೊಂಡಾಗ. ನೋಡಿ ನಿಮ್ಗೆ ಕಾಣಿಸ್ತಿದೆಯೋ ಇಲ್ವೋ ನಂಗೆ ಗೊತ್ತಾಗ್ತಿಲ್ಲ ಕ್ಯಾಮ್ರಾದಲ್ಲಿ, ಆದರೆ ಪುಟ್ ಪುಟ್ಟದಾಗಿರುವಂಥ ಬುಟ್ಟಾಸ್ನ ಹಾಕ್ತಾಯಿದ್ದೀನಿ ನಾನಿಲ್ಲಿ. ಅದು ಪಿಂಕ್ ಕಲರೇ ಹಾಕ್ಕೊಂಡಿದ್ದೀನಿ. ಏನು ಗೊತ್ತಾ, ಫೋರ್ ಫೈವ್ ನಾಲ್ಕು ನಾಲ್ಕು ಬುಟ್ಟಗಳು ಬರುತ್ತೆ. ಅಂದರೆ ಚೌಕಾಕಾರದಲ್ಲಿ ನಾವು ನಾಲ್ಕು ಬುಟ್ಟಗಳನ್ನ ಹಾಕ್ಕೋಬೇಕಾಗತ್ತೆ. ಅಂದರೆ ಪ್ಲಸ್ ಟೈಪ್ ಆದರೂ ಹಾಕೋಬೋದು, ಇಲ್ಲ ಚೌಕ ಅಂದರೆ ಸ್ಕ್ವಯರ್ ಬರೋ ಥರನಾದರೂ ಹಾಕೋಬೋದು. ಮಿಡಲಲ್ಲಿ ನಮಗೆ ಕ್ರೀಮ್ ಕಲರ್ ಥ್ರೆಡ್ಡಲ್ಲಿ ನಾನು ಮಾಡ್ಕೊತೀನಿ. ಈಗ ಸದ್ಯದಲ್ಲಿ ನಾನು ಇದನ್ನು ನಾಲ್ಕು ನಾಲ್ಕು ಬುಟ್ಟನ ಬರೀ ಪಿಂಕ್ ಕಲರ್ ಥ್ರೆಡ್ಡಲ್ಲಿ ಮಾಡ್ಕೊಂಡಿದ್ದೀನಿ. ಮತ್ತು ಮೊನ್ನೆನೂ ಯಾರೋ ನಂಗೆ ಕೇಳಿದರು, ಮೇಡಮ್ ಈ ಥರ ತುಂಬ ಪುಟ್ಟ ಪುಟ್ಟದಾಗಿರೋ ಬುಟ್ಟನ ನೀವು ಎಷ್ಟು ನಂಬರ್ನಲ್ಲಿ ಇಟ್ಕೊಂಡು ಹಾಕ್ಕೊತೀರಾ ಅಂತ ಅಂದ್ಬಿಟ್ಟು. ಇದನ್ನು ನಾನು ಏನು ಮಾಡ್ತೀನಿ ಅಂತಂದರೆ ಜಸ್ಟ್ ಒಂದು ನಂಬರ್ನಲ್ಲಿ ಇಟ್ಕೊಂಡು ಹಾಕ್ಕೊಂಡಿರ್ತೀನಿ, ಒಂದು ಅಥವಾ ಒಂದೂವರೆ ಅಷ್ಟೇ, ಅದಕ್ಕೆ ಮೇಲೆ ಹೋಗೋದೇ ಇಲ್ಲ. ಆವಾಗ ಏನಾಗ್ಬಿಡುತ್ತೆ, ನಮಗೆ ತುಂಬ ದಪ್ಪ ಆಗಿಬಿಟ್ರೆ ಬುಟ್ಟಾಸ್ ಚೆನ್ನಾಗಿ ಬರಲ್ಲ. ಹಾಗಾಗಿ ಇದು ಒಂದು ಒಂದೂವರೆ ನಂಬರ್ನಲ್ಲೇ ಇಟ್ಕೊಂಡು ಹಾಕ್ಕೊಂಡಿರುವಂಥದ್ದು ಬುಟ್ಟಾಸು. ನೀವು ಮೇಯ್ನ್ ಏನೇ ಕೆಲಸ ಮಾಡಬೇಕಾದ್ರೂ ಫಸ್ಟು ನೀವು ಒಂದನ್ನು ಅಬ್ಸರ್ವ್ ಮಾಡ್ಕೊಂಡು ನೋಡ್ಕೋಬೇಕಾಗತ್ತೆ. ನೋಡಿ ಇಲ್ಲಿ ನಾನು ಯಾವ ರೀತಿ ಬೋರ್ಡನ್ನ ಹಿಡ್ಕೊತೀನಿ ಅನ್ನೋದನ್ನು ನೀವು ನೋಡ್ಕೊಳ್ಳಿ, ಆವಾಗ ನಿಮಗೆ ಕ್ಲಿಯಾರಿಟಿ ಚೆನ್ನಾಗಿ ಬರುತ್ತೆ. ಯಾವತ್ತೂ ಅಷ್ಟೇ ನಾವು ಒಂದು ಟೈಲರಿಂಗ್ ಕೆಲಸನೇ ಮಾಡಲಿ, ಅಂದರೆ ಸ್ಟಿಚಿಂಗೇ ಮಾಡಲಿ, ಯಾವುದೇ ವರ್ಕ್ ಮಾಡಲಿ, ಅದು ಏನೇ ಕೆಲಸ ಆಗಿರಲಿ, ಫಸ್ಟ್ ನಾವು ನಮ್ಮ ಹ್ಯಾಂಡ್ಲೂಮ್ನ ನೋಡ್ಕೋಬೇಕಾಗುತ್ತೆ. ಅಂದರೆ ನಾವು ಯಾವ ರೀತಿ ಪೊಸಿಷನ್ ತೊಗೊಂಡಿರ್ತೀವಿ, ಯಾವ ರೀತಿ ನಾವು ಕೈಯಲ್ಲಿ ಆ ಆ ವಸ್ತುನ ಇಟ್ಕೊಂಡು ನಾವು ಮೂವ್ ಮಾಡ್ತಾ ಇರ್ತೀವಿ. ನೋಡಿ ಆ ಬೋರ್ಡನ್ನ ನಾನು ಯಾವ ರೀತಿ ಹಿಡ್ಕೊಂಡು ಮೂವ್ ಮಾಡ್ತೀನಿ ಅನ್ನೋದನ್ನ ನೀವು ಅಬ್ಸರ್ವ್ ಮಾಡಿ ನೋಡ್ಕೊಳ್ಳಿ, ತುಂಬಾ ಸುಲಭ ಆಗುತ್ತೆ.
ನೋಡಿ, ನಾನು ಎರಡೂ ಕೈನಲ್ಲಿ ಬಿಗಿಯಾಗಿ ಬೋರ್ಡ್ನ ಹಿಡ್ಕೊಂಡಿಲ್ಲ, ಸ್ವಲ್ಪ ಲೈಟಾಗಿ ಇಟ್ಕೊಂಡಿದ್ದೀನಿ. ಒಂದು ಕೈಯಲ್ಲಿ ಬೋರ್ಡ್ನ ಹಿಡ್ಕೊಂಡಿದ್ದೀನಿ, ಇನ್ನೊಂದು ಕೈಯಲ್ಲಿ ನಾನು ಬಟ್ಟೆನ ಹಿಡ್ಕೊಂಡಿದ್ದೀನಿ. ಅಂದರೆ ಬಟ್ಟೆ ಮೇಲೆ ಸುಮ್ಮನೆ ಬೆರಳನ್ನ ಸಪೋರ್ಟಿಗೆ ಕೊಟ್ಕೊಂಡಿದ್ದೀನಿ ಅಷ್ಟೇ. ಆ ಬಲಗೈಯಲ್ಲಿ ನಾನು ತುಂಬ ಬಿಗಿಯಾಗಿ ಬೋರ್ಡ್ನ ಹಿಡ್ಕೊಂಡಿಲ್ಲ. ಓಕೆ, ನಾನು ನೋಡಿ ಇವಾಗ ಸದ್ಯಕ್ಕಿದು ಬುಟ್ಟಾಸ್ ಹಾಕಿದ್ಮೇಲೆ ಈ ಥರ ಕಾಣ್ತಿದೆ ನೋಡಿ. ನಿಮಗೆ ಆಚೆ ಈಚೆ ನಿಮಗೆ ಬುಟ್ಟ ಬರುತ್ತೆ ಪಿಂಕ್ ಕಲರಲ್ಲಿ, ಮಿಡಲಲ್ಲಿ ನಿಮಗೆ ಕ್ರೀಮ್ ಕಲರ್ದು ಮುತ್ತುಗಳ ಥರ ಕಾಣಿಸ್ತಾ ಇತ್ತು. ಅದು ಸೇಮ್ ಈ ಆಫ್ ಮುತ್ತು ಬರುತ್ತೆ ಅಲ್ವಾ, ಆಫ್ ಬೀಡ್ಸ್ಗಳು ಬರುತ್ತಲ್ಲ ಮುತ್ತಿಂದು, ಆ ಥರ ಕಾಣಿಸ್ತಾ ಇತ್ತು ಅದು. ಇದು ಮಾಮೂಲಿ ತ್ರೀ ತ್ರೀ ಲೀಫ್ಸ್ ಬಂದೇ ಬರುತ್ತೆ. ಇದು ಅಷ್ಟೇ, ಒಂದು ಬಿಟ್ಟು ಒಂದು ಬುಟ್ಟ ಬಿಟ್ಟು ಇನ್ನೊಂದು ಬುಟ್ಟಕ್ಕೆ ಹಾಕ್ಕೊಳ್ಳೋದು ಆಯಿತಾ. ಮ ಮಿಡಲಲ್ಲಿ ಒಂದೊಂದು ಬುಟ್ಟ ಗ್ಯಾಪ್ ಕೊಟ್ಟಿದ್ದೀನಿ ಇಲ್ಲಿ. ಯಾಕೆ ಅಂತಂದರೆ ನಮಗೆ ಆ ಲೀಫ್ ಶೇಪು ಕರೆಕ್ಟಾಗಿ ಬರಬೇಕಲ್ವಾ, ಹಾಗಾಗಿ ಆ ಡಿಸೈನಲ್ಲಿ ಕೂಡ ಅದೇ ಥರ ಇತ್ತು. ನೀವು ಯಾವ ರೀತಿ ಯಾವ ಮಟ್ಟಕ್ಕೆ ನೀವು ಪ್ರಾಕ್ಟೀಸ್ ಮಾಡಬೇಕು ಅಂತಂದರೆ ಫ್ರೆಂಡ್ಸ್ ಏನು ಗೊತ್ತಾ, ನಾವೊಂದಷ್ಟು ಕೆಲವೊಂದಷ್ಟೇ ಡಿಸೈನ್ಸ್ನ ನಾವು ಕಲ್ತಿರ್ತೀವಿ, ಅದಷ್ಟೇ ಪ್ರಾಕ್ಟೀಸ್ ಮಾಡಿರ್ತೀವಿ, ಅದನ್ನು ಮಾತ್ರ ನಮ್ಮ ಕೈಲಿ ಮಾಡೋಕ್ಕಾಗೋದು ಅಂತ ಕೂತ್ಕೋಬಾರ್ದು ನೀವು. ಯಾವತ್ತೂ ಅಷ್ಟೇ, ಯಾವುದೇ ಕೆಲಸ ಆಗಲಿ ಯಾವುದೇ ಕೊಟ್ಟರು ಮಾಡ್ತೀವಿ ಅನ್ನೋ ಮಟ್ಟಕ್ಕೆ ನೀವು ಪ್ರಾಕ್ಟೀಸ್ ಮಾಡಬೇಕಾಗತ್ತೆ. ಒಂದು ಹೊಸ ಹೊಸ ಡಿಸೈನ್ಸು, ಅದಕ್ಕೋಸ್ಕರ ನಾನೇನು ಮಾಡ್ತೀನಿ ಅಂತ ನಿಮ್ಗೆ ಯೂಸ್ ಆಗಲಿ ಅಂತಲೇ ನಿಮಗೆ ಅದು ಚಿಕ್ಕದಾಗಿರ್ಬೋದು ಡಿಸೈನು, ದೊಡ್ಡದಾಗಿರ್ಬೋದು, ಕೆಲವೊಂದು ಇನ್ಫಾರ್ಮೇಷನ್ಸ್ ಅಂತೂ ಇದ್ದೇ ಇರುತ್ತೆ ನಾವು ಹಾಕುವಂಥ ಡಿಸೈನ್ಸಲ್ಲಿ. ನೋಡಿ, ಈ ಥರ ಪುಟ್ಟ ಪುಟ್ಟ ಬುಟ್ಟಗಳಿಂದನೇ ಒಂದು ಡಿಸೈನ್ನ ಕ್ರಿಯೇಟ್ ಮಾಡ್ಬೋದು ಅನ್ನೋದು ನಿಮಗೆ ತೋರಿಸೇ ಇರಲಿಲ್ಲ ಇವತ್ತಿನವರೆಗೂ. ಹಾಗಾಗಿ ನಾನು ಈ ಡಿಸೈನ್ನ ತೋರಿಸಿದ್ದೀನಿ. ನಿಮ್ಗೆ ಅನ್ನಿಸ್ಬೋದು, ಏನಪ್ಪ ಇಷ್ಟು ಸಿಂಪಲ್ ಆಗಿರೋ ಡಿಸೈನ್ ತೊಗೊಂಬಂದ್ಬಿಟ್ಟು ಇಷ್ಟೊಂದು ಪಿಟೀಲ್ ಥರ ಕುಯ್ತಾ ಇದ್ದಾರೆ ಮಾತಾಡಿಕೊಂಡು ಅಂತ. ಆದರೆ ಬೇಜಾರು ಮಾಡ್ಕೋಬೇಡಿ. ಏನು ಗೊತ್ತಾ, ಈ ಡಿಸೈನಲ್ಲಿ ತಿಳ್ಕೊಳ್ಳೋ ಅಂಥ ತುಂಬಾ ಇದೆ. ಯಾಕೆ ಅಂತಂದರೆ ಈ ಒಂದು ಪುಟ್ಟ ಪುಟ್ಟದಾಗಿರುವಂಥ ಬುಟ್ಟಗಳನ್ನ ನೀವು ಹಾಕೋದು ಕಲ್ತ್ಕೊಂಡ್ರೆ ಎಲ್ಲ ಡಿಸೈನು ನಾವು ಕ್ರಿಯೇಟ್ ಮಾಡ್ಬೋದು, ಓಕೆನಾ. ಅದಕ್ಕೋಸ್ಕರ ಜೊತೆಗೆ ಇನ್ನೊಂದೇನಪ್ಪ ಅಂದರೆ, ಮೊನ್ನೆ ಯಾರೋ ಮಿಷಿನ್ ಬಗ್ಗೆ ಕೇಳಿದರು. ಏನಂತಂದರೆ, ನಾನು ಟೈಲರಿಂಗ್ ಕೆಲಸನೇ ಮಾಡಿಲ್ಲ, ಹಾಗಾಗಿ ನಾನು ಮಿಷಿನ್ ತೊಗೋಬೋದಾ ಅಂತ ಅಂದ್ಬಿಟ್ಟು ಕೇಳಿದರು. ಏನು ಗೊತ್ತಾ, ಅವರು ಬ ಮಿಷಿನ್ ತೊಗೊಳಕ್ಕೆ ಆಸೆ ಇದೆ, ಕಲಿಯೋಕ್ಕೆ ಆಸೆ ಇದೆ, ಆದರೆ ಇವತ್ತಿನವರೆಗೂ ಟೈಲರ್ ಕೆಲಸ ಅಂತೂ ಮಾಡಿಲ್ವಂತೆ. ಅಂದರೆ ಅವರು ಮಿಷಿನ್ ಬ್ಯಾಲೆನ್ಸ್ ಇದೆ, ಮಿಷಿನ್ ತಕ್ಕ ಮಟ್ಟಿಗೆ ಓಡಿಸಿದ್ದಾರೆ, ಆದರೆ ಕಟಿಂಗ್ ಎಲ್ಲ ಬರಲ್ಲ ಅವರಿಗೆ. ನಾನು ಹೇಳೋದೇನಂತಂದರೆ, ನೀವು ಯಾರಾದರೂ ಮಿಷಿನ್ ತೊಗೊಳ್ಳಿ ಪರವಾಗಿಲ್ಲ, ಆದರೆ ಮೇಯ್ನು ನಿಮಗೆ ಮೆಷರ್ಮೆಂಟ್ ಅನ್ನೋದು ಬರಬೇಕು. ನೀವು ಏನು ನೆಕ್ ವಿಡ್ತನ್ನ ಎಷ್ಟು ಹಾಕೋತೀರಾ, ಲೆಂತ್ ಎಷ್ಟು, ಡೀಪ್ ಎಷ್ಟು, ಪ್ರತಿಯೊಂದು ನಿಮಗೆ ಗೊತ್ತಾಗಬೇಕು ಅಲ್ವಾ. ಆವಾಗ ಮಾತ್ರ ಒಂದು ವರ್ಕು ನಿಮಗೆ ಕಂಪ್ಲೀಟಾಗಿ ಮಾಡೋಕ್ಕಂತ ಆಗುತ್ತೆ, ಓಕೆನಾ. ಹಾಗಾಗಿ ಯೋಚನೆ ಮಾಡಿ ಮಿಷಿನ್ ತೊಗೊಳ್ಳಿ. ನೋಡಿ, ಸಕ್ಕತ್ತಾಗಿ ಬಂದಿದೆ ಡಿಸೈನ್ ಮಾತ್ರ. ಬ್ಯಾಕ್ ಸೈಡ್ ಈ ಥರ ಬಂದಿದೆ. Okay friends, thank you, bye bye, take care.